Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವು ನೋಡ್ತಾ ಇದ್ದೀರಾ. ಆಲ್ರೆಡಿ ತಮ್ನಿಲ್ ನೋಡಿರ್ತೀರಲ್ವಾ? ತಮ್ನಿಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇದೇ ಮಾರ್ಚ್ 30ನೇ ತಾರೀಕು ಯುಗಾದಿ ಹಬ್ಬ ಬಂದಿದೆ. ಅದು ಭಾನುವಾರ ದಿನ ಬಂದಿದೆ. ಈ ಹಬ್ಬವನ್ನು ನಾವು ಬ್ರಹ್ಮನಿಗೆ ಸಂಬಂಧಿಸಿದ ಹಬ್ಬ ಅಂತಲೇ ಹೇಳ್ಬೋದು. ಯುಗಾದಿ ಹಬ್ಬದ ದಿನದಂದು ಬ್ರಹ್ಮದೇವನು ವಿಷ್ಣುವನ್ನು ಸೃಷ್ಟಿಸಲು ಪ್ರಾರಂಭಿಸಿದನು. ವಿಷ್ಣುನ ಸೃಷ್ಟಿಸಲು ಪ್ರಾರಂಭಿಸಿದನು. ಆದ್ದರಿಂದಲೇ ನಾವು ಆ ಒಂದು ಯುಗಾದಿ ಹಬ್ಬದ ದಿನದಂದು ದಿನವನ್ನು ಬ್ರಹ್ಮಾಂಡವನ್ನು ಸೃಷ್ಟಿಸಿದ ಪ್ರಕ್ರಿಯೆಯ ಮೊದಲ ದಿನ ಅಂತಲೇ ನಾವು ಕರಿತೀವಿ. ಹೌದು ಫ್ರೆಂಡ್ಸ್, ಅವತ್ತೊಂದು ದಿನ ಅಂತ ಅಂದರೆ ನೀವು ಮಾರ್ಚ್ 30ನೇ ತಾರೀಕು ಯುಗಾದಿ ಹಬ್ಬ ಭಾನುವಾರದ ದಿನ ನೀವು ಈ ಒಂದು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕದವಾದಂತಹ ಒಂದು ಪರಿಹಾರನ ನೀವು ನೀತಿ ನಿಯಮವಾಗಿ ನೀವು ಅಂದರೆ ನಮ್ಮ ಹೆಣ್ಮಕ್ಳು ಪಾಲಿಸೋದ್ರಿಂದ ಖಂಡಿತ ಫ್ರೆಂಡ್ಸ್ ನಿಮ್ಮ ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು, ಅವತ್ತೊಂದು ದಿನ ಅಂದರೆ ಮಾರ್ಚ್ 30ನೇ ತಾರೀಕು ನೀವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ವಸ್ತುವನ್ನು ಕಟ್ಟೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವ ರೀತಿ ಬದಲಾವಣೆ ಆಗುತ್ತೆ, ವರ್ಷ ಫುಲ್ಲು ನಿಮಗೆ ಯಾವ ಒಂದು ಹಣದ ಸಮಸ್ಯೆನೂ ಸಹ ಇಲ್ಲದೇ ನಿಮಗೆ ಗುರುಬಲ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಈ ಒಂದು ಚಿಕ್ಕ ಒಂದು ತಂತ್ರನ ಅಂದರೆ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಮನೆಯಲ್ಲಿ ನೆಮ್ಮದಿ, ಹಣ, ಐಶ್ವರ್ಯ ಮತ್ತು ಮಹಾಲಕ್ಷ್ಮಿಯ ಕೃಪದಿಂದ ಮನೆ ಏಳಿಗೆ ಆಗುತ್ತೆ. ನೀವು ಮುಟ್ಟಂಥ ಕೆಲಸ ಕಾರ್ಯದಲ್ಲೆಲ್ಲ ಒಂದು ಸಹ ನಿಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದ್ರ ಜೊತೆಗೆ ನೀವು ನಾವು ಯಾವುದೇ ಒಂದು ಕೆಲಸ ಮಾಡೋಕ್ಕೆ ಹೋಗಬೇಕು ಅಂತಂದರೆ ನಮಗೆ ಮುಖ್ಯವಾಗಿ ಬೇಕಾಗಿರೋದೇನು ಹೇಳಿ? ಗುರುವಿನ ಬಲ. ಗುರುವಿನ ಬಲ ಇದ್ರೇ ನಮಗೆ ಎಲ್ಲ ಕೆಲಸ ಕಾರ್ಯದಲ್ಲೂ ಸಹ ನಮಗೆ ಜಯ ಸಿಗೋದು ಅಂತಲೇ ಹೇಳ್ಬೋದು. ಹೌದು, ಇವತ್ತು ನಾನು ಹೇಳ್ಕೊಡುವಂತಹ ಒಂದು ಚಿಕ್ಕ ಪರಿಹಾರ ನೀವು ಆವತ್ತೊಂದು ದಿನ ಅಂದರೆ ಯುಗಾದಿ ಹಬ್ಬದ ದಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮಗೆ ಗುರುವಿನ ಒಂದು ಫಲ ಸಿಗುತ್ತೆ, ಗುರುವಿನ ಒಂದು ಅಂದರೆ ಗುರುಬಲ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಗುರುಬಲ ಇಲ್ಲ ಅಂತಂದರೆ ನಾವು ಯಾವ ಕೆಲಸ ಮಾಡಿದ್ರೂ ಸಹ ನಮಗೆ ಫೇಲೂರೇ, ಯಾವ ಕೆಲಸ ಕೈ ಹಾಕಿದ್ರೂ ನಮಗೆ ಆಗೋದೇ ಇಲ್ಲ ಅಲ್ವಾ? ಗುರುಬಲ ಇತ್ತು ಅಂತ ಅಂದರೆ ನಾವು ಯಾವ ಕೆಲಸಕ್ಕೆ ಹೋದ್ರೂ ಸಹ, ನಾವು ಕೆಲಸ ಮಾಡದೆ ಹೋದ್ರೂ ಸಹ ನಮಗೆ ಜಯ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರೋ ಸುಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿ. ಹಾಗಾಗಿ ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ನಾನು ಜಾಸ್ತಿ ನಿಮ್ಮನ್ನು ವೆಯ್ಟ್ ಮಾಡಿಸಲ್ಲ. ಆದಷ್ಟು ಬೇಗ ಹೋಗಿ ಒಂದು ರೆಮಿಡಿನ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್, ಮಾರ್ಚ್ 30ನೇ ತಾರೀಕು ಯುಗಾದಿ ಹಬ್ಬ ಭಾನುವಾರ ಅಲ್ವಾ? ಭಾನುವಾರದ ದಿನ ನೀವು ಬೆಳಿಗ್ಗೆನೇ ಎದ್ದು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಪ್ರತಿ ವರ್ಷ ನೀವು ಯಾವ ರೀತಿ ಮಾಡ್ತೀರೋ ಅದೇ ರೀತಿ ನೀವು ಮನೆ ಬಾಗಿಲಿಗೆ ನೀವು ಹಚ್ಚ ಹಸಿರಿನ ಒಂದು ತೋರಣವನ್ನು ಕಟ್ಟಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಾ. ಪೂಜೆ ಪುರಸ್ಕಾರಗಳನ್ನ ಮಾಡಿ ಬೇವು ಬೆಲ್ಲವನ್ನು ಸಹ ನೀವು ತಿಂದು ಒಳ್ಳೊಳ್ಳೆ ಮಾತುಗಳನ್ನಾಡಿ ನೀವು ಆ ವರ್ಷದ ಒಂದು ಮೊದಲನೆಯ ದಿನವನ್ನು ನೀವು ಪ್ರಾರಂಭ ಮಾಡ್ತೀರಾ ಅಲ್ವಾ? ವರ್ಷ ವರ್ಷನೂ ನೀವು ಇದನ್ನ ಮಾಡೇ ಮಾಡ್ತೀರಾ. ಆದರೆ ಅವತ್ತೊಂದು ದಿನ ವಿಶೇಷವಾಗಿ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಕೆಲಸನ ನೀವು ಅವತ್ತೊಂದು ದಿನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿಗೆ ಧನಾಕರ್ಷಣೆ ಆಗುತ್ತೆ. ಹಣದ ಒಂದು ಆಕರ್ಷಣೆಯಾಗಿ ಧನಾಕರ್ಷಣೆಯಾಗಿ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಆ ಮನೆಗೆ ಒಂದು ಪಾಸಿಟಿವ್ ಎನರ್ಜಿನೇ ಬರುತ್ತೆ ಅಂತಲೇ ಹೇಳ್ಬೋದು. ಆ ಒಂದು ಚಿಕ್ಕ ಒಂದು ತಂತ್ರ ಅಂದರೆ ಆ ಒಂದು ಚಿಕ್ಕ ಒಂದು ಪರಿಹಾರ ಯಾವುದು ಅಂತ ನೀವು ಕೇಳೋದಾದರೆ ಈಗ ನಾನು ನಿಮಗೆ ರೆಮಿಡಿ ಮೂಲಕ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ನೋಡಿ, ಅವತ್ತೊಂದು ದಿನ ಅಂದರೆ ಯುಗಾದಿ ಹಬ್ಬದ ದಿನ ನೀವು ಬೆಳಿಗ್ಗೆನೇ ಎದ್ದು ಪೂಜೆ ಪುರಸ್ಕಾರ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಹಚ್ಚ ಹಸಿರಾಗಿರುವಂಥ ತೋರಣವನ್ನು ಕಟ್ಟಿ ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರಲ್ವ? ಮಾಡಿ ನೀವು ಅವತ್ತೊಂದು ದಿನ ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಈ ಒಂದು ಕೆಲಸನ ಮಾಡ್ಕೋಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ನೋಡಿ, ನಾನಿಲ್ಲಿ ನಿಮಗೆ ಅರಿಶಿಣದ ಒಂದು ಕೊಂಬನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅರಿಶಿಣದ ಕೊಂಬನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಅರಿಶಿಣದ ಕೊಂಬಿನಿಂದ ಮಾಡಿಕೊಳ್ಳುವಂತಹ ಈ ಒಂದು ಚಿಕ್ಕ ಪರಿಹಾರ ಅಂತಲೇ ಹೇಳ್ಬೋದು. ಈ ಅರಿಶಿಣದ ಕೊಂಬಿನಿಂದ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಈ ಅರಿಶಿಣದ ಕೊಂಬನ್ನು ತೆಗೆದುಕೊಂಡು ನಾವು ಇದನ್ನು ನಾವು ಹೂವಿನ ಹಾರ ಕಟ್ತೀವಲ್ವ, ಆ ರೀತಿಯಲ್ಲಿ ನಾವು ಕಟ್ಕೋಬೇಕಾಗುತ್ತೆ. ಹಾಂ ಫ್ರೆಂಡ್ಸ್, ನೋಡಿ, ನಾನೀಗ ನಿಮಗೆ ಕಟ್ಟಿ ತೋರಿಸ್ತಾ ಇದ್ದೀನಿ. ಅಂದರೆ ಅರಿಶಿಣದ ಕೊಂಬಿನಿಂದ ಮಾಡಿದಂತಹ ನೋಡಿ, ಈ ರೀತಿ ನೀವು ಹೂವಿನ ಹಾರ ಕಟ್ಟುವಂಥ ರೀತಿಯಲ್ಲಿ ಕಟ್ಕೋಬೇಕಾಗುತ್ತೆ. ಇದೇ ಪ್ರಕಾರವಾಗಿ ನೀವು ನೋಡಿ, ಇಲ್ಲಿ ಗ್ಯಾಪ್ ಕೊಟ್ಟಿದ್ದೀನಲ್ವಾ, ಒಂದು ಅರಿಶಿನ ತೋರಣ ಒಂದು ಅರಿಶಿಣದ ಕೊಂಬನ್ನ ಕಟ್ಟಿದ ಮೇಲೆ ಮತ್ತೆ ಗ್ಯಾಪ್ ಕೊಟ್ಟಿದ್ದೀನಿ, ಮತ್ತೆ ಗ್ಯಾಪ್ ಕೊಟ್ಟು ಕೊಟ್ಟು ಇಲ್ಲಿ ಕಟ್ಟಿದ್ದೀನಲ್ವಾ. ನೋಡಿ, ಈ ರೀತಿ ನೀವು 2 ಆಗಿರ್ಬೋದು, 4 ಆಗಿರ್ಬೋದು, 8 ಆಗಿರ್ಬೋದು, ಇಲ್ಲ 10, 12, 18, 16 ಈ ಪ್ರಕಾರವಾಗಿ ನೀವು ತಗೋಬೇಕಾಗುತ್ತೆ. ಅಂದರೆ ನಿಮ್ಗೆ ಇಷ್ಟ ಬಂದ ಪ್ರಕಾರವಾಗಿ ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ಈ ರೀತಿ ನೀವು ತಗೊಳ್ಳಿ. ತಗೊಂಡು ನೀವು ನೋಡಿ, ನಾನಿಲ್ಲಿ ಎಷ್ಟು ತೊಗೊಂಡಿದ್ದೀನಿ, 5 ತೊಗೊಂಡಿದ್ದೀನಿ ಅಲ್ವಾ. 5ನ ತೊಗೊಳಕ್ಕೆ ಹೋಗ್ಬೇಡಿ. ನಾನು ನಿಮಗೆ ಜಸ್ಟ್ ಅಂದರೆ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಈ ರೀತಿ ಮಾಡಿ ತೋರಿಸ್ತಾ ಇರೋದು. ಈ ರೀತಿ ನೀವು 2 ಆಗಿರ್ಬೋದು, 2, 4, 6, 8, 10 ಇಲ್ಲ 12, 16, 18 ಈ ರೀತಿ ತಗೊಳ್ಳಿ. ತಗೊಂಡು ನೀವು ಇದನ್ನ ಏನು ಮಾಡಬೇಕು ಅಂದರೆ, ಈ ರೀತಿ ಹೂವಿನ ಹಾರ ಕಟ್ಕೊಳ್ಳುವ ರೀತಿಯಲ್ಲಿ ನೀವು ಇದನ್ನ ಕಟ್ಕೋಬೇಕಾಗುತ್ತೆ. ಕಟ್ಕೊಂಡು ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರ್ತೀರಲ್ವ, ನಿಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿರ್ತೀರ. ಮಾಡಿರ್ತೀರಲ್ವ, ಅದ್ರ ಹತ್ರ ನೀವು ಒಂದು ಬೌಲ್ನಲ್ಲಿ ಇದನ್ನ ಇಟ್ಕೋಬೇಕಾಗುತ್ತೆ. ಅರಿಶಿಣದ ಕೊಂಬನ್ನ ಈ ರೀತಿ ಕಟ್ಟಿದಂತಹ ಅರಿಶಿಣದ ಕೊಂಬನ್ನ ಒಂದು ಬೌಲಲ್ಲಿ ಇಟ್ಟು ನೀವು ಅದ್ರ ಮೇಲೆ ಕೈ ಇಟ್ಟು ನೀವು ನಿಮ್ಮ ಮನೆಯ ದೇವ್ರನ್ನ ನೆನೆಸ್ಕೊಂಡು ಮತ್ತು ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ.
ಹಾಂ ಫ್ರೆಂಡ್ಸ್, ನೋಡಿ ಈ ರೀತಿ ಬೌಲ್ನ ಇಟ್ಕೊಂಡು ಅದ್ರ ಮೇಲೆ ನೀವು ಈ ರೀತಿ ಕೈನ ಇಟ್ಕೊಂಡು ನಿಮ್ಮ ಮನೆ ದೇವರು ಮತ್ತು ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ಈ ರೀತಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಅದು ಏನಂತ ಹೇಳಿದ್ರೆ, ನಿಮ್ಮ ಮನೆಯ ನಮ್ಮ ಮನೆಯಲ್ಲಿರುವಂತಹ ಅಂದರೆ ನಮ್ಮ ಮನೆ ಇದನ್ನು ನೀವು ಫಸ್ಟು ಬಾಗಿಲು ಕಟ್ಟೋಕ್ಕೆ ಮುಂಚೆನೇ ಈ ಒಂದು ಕೆಲಸನ ಮಾಡಬೇಕಾಗುತ್ತೆ. ಅಂದರೆ ಸಂಕಲ್ಪ ಮಾಡ್ಕೋಬೇಕು. ಫಸ್ಟು ಸಂಕಲ್ಪ ಮಾಡಿಕೊಂಡು ನೀವು ಏನಂತ ಕೇಳ್ಕೋಬೇಕು ಅಂತಂದರೆ, ನಮ್ಮ ಮನೆಗೆ ಯಾವುದೇ ರೀತಿಯಾದಂತಹ ಒಂದು ಮಾಟ ಮಂತ್ರ ಆಗಲಿ, ಇಲ್ಲ ನಕಾರಾತ್ಮಕ ಶಕ್ತಿ ಆಗಲಿ, ಯಾವುದೂ ಸಹ ನಮ್ಮ ಮನೆಯ ಒಳಗಡೆಗೆ ಅಂದರೆ ಒಳಗಡೆಗೆ ಅದು ಬರಬಾರ್ದು. ಆ ರೀತಿಯಲ್ಲಿ ಈ ಒಂದು ಅರಿಶಿಣದ ಕೊಂಬು ನಮಗೆ ತಡೀಲಿ. ಮತ್ತು ಇದರ ಕೆಳಗಡೆ ಅಂದರೆ ಇದನ್ನ ನಾವು ಕಟ್ಟಿದ ನಂತರ ಇದ್ರ ಕೆಳಗಡೆ ನಾವು ನಮ್ಮ ಮನೆಯ ಸದಸ್ಯರೆಲ್ಲರೂ ಓಡಾಡ್ತಾ ಇರ್ತೀವಲ್ವ, ಎಲ್ಲರಿಗೂ ಸಹ ಗುರುವಿನ ಬಲ ಮತ್ತು ಯಶಸ್ಸು ಸಿಗಲಿ. ಮತ್ತು ಮನೆ ಯಜಮಾನಿ ಆಗಿರ್ಬೋದು, ಯಜಮಾನ ಆಗಿರ್ಬೋದು, ಯಾರೇ ಆದ್ರೂ ಸಹ ನಮ್ಮ ಮನೆಯಲ್ಲಿರುವಂತಹ ಮನೆ ಯಜಮಾನ ಯಜಮಾನಿ ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ನಮಗೆ ಯಶಸ್ಸು ಏಳಿಗೆ ಸಿಗಲಿ, ನಮ್ಮ ಮನೆ ಏಳಿಗೆ ಹೊಂದಲಿ, ದಿನದಿಂದ ದಿನಕ್ಕೆ ನಮ್ಮ ಮನೆಯಲ್ಲಿ ಧನ ಆಕರ್ಷಣೆಯಾಗಲಿ, ನಮ್ಮ ಮನೆಯಲ್ಲಿರುವಂತಹ ಸಮಸ್ಯೆಗಳೆಲ್ಲವೂ ಸಹ ಬಗೆಹರಿಲಿ, ನಮ್ಮ ಮನೆಗೆ ಯಾವುದೇ ಒಂದು ಕೆಟ್ಟ ದೃಷ್ಟಿಯೂ ಸಹ ಬೀಳದೇನೆ ಒಂದು ಪಾಸಿಟಿವ್ ಅನ್ನೋ ಎನರ್ಜಿ ನಮ್ಮ ಮನೆಗೆ ಬರಲಿ ಅಂತ ಹೇಳಿ ನೀವು ಸಂಕಲ್ಪನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ, ಇದನ್ನು ತಗೊಂಡೋಗಿ ನೀವು ನಿಮ್ಮ ಮನೆಯ ಮೇನ್ ಡೋರ್ ಇರುತ್ತಲ್ವ, ಮೇನ್ ಡೋರಲ್ಲಿ ನೀವು ತೋರಣ ಕಟ್ಟೆ ಕಟ್ಟಿರ್ತೀರಲ್ವ, ಅದ್ರ ಮೇಲ್ಗಡೆ ನೀವು ಈ ಒಂದು ಹೂವಿನ ಹಾರದ ರೀತಿಯಲ್ಲಿ ಕಟ್ಟಿದಂತಹ ಈ ಅರಿಶಿಣದ ಕೊಂಬನ್ನ ನೀವು ಕಟ್ಟಬೇಕಾಗುತ್ತೆ. ಕಟ್ಟಿ ನೀವು ನಂತರ ನೀವು ಅಂದರೆ ಇದನ್ನ ಸಣ್ಣ ಮಾಡಿಕೊಂಡು ಕಟ್ಟಿ ನೀವು ನಂತರ ಒಂದು ಮಾತೆ ಮಹಾಲಕ್ಷ್ಮಿ ಮತ್ತು ನಿಮ್ಮ ಮನೆಯನ್ನು ನೆನೆಸ್ಕೊಂಡು ಕೈ ಮುಕ್ಕೊಂಡು ಬರಬೇಕಾಗುತ್ತೆ. ಬಂದು ನೀವು ಇದನ್ನು ನೀವು ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮ ಮನೇಲಿ ಆಗುವಂತಹ ಚಮತ್ಕಾರಿ ಬದಲಾವಣೆಗಳನ್ನ ದಿನದಿಂದ ದಿನಕ್ಕೆ ನೀವೇ ನೋಡಿ. ಆ ವರ್ಷ ಅಂದರೆ ಅವತ್ತಿನ ದಿನ ನೀವು ಕಟ್ತೀರಾ, ಕಟ್ಟಿ ಆ ವರ್ಷ ನೆಕ್ಸ್ಟು ಆ ದಿನ ಕಳೆದು ನೀವು ನೆಕ್ಸ್ಟು ಮುಂದಿನ ವರ್ಷ ಬರೋ ತನಕನೂ ಇದು ಹಾಗೆ ನಿಮ್ಮ ಮನೆಯ ಮೇನ್ ಡೋರಲ್ಲೇ ಇರಲಿ. ಇದನ್ನ ನೀವು ಮೇನ್ ಡೋರ್ಗೂ ಸಹ ಮಾಡ್ಕೋಬೋದು, ಮತ್ತು ನಿಮ್ಮ ಮನೆಯ ದೇವ್ರ ಮನೆ ಬಾಗಿಲಿಗೂ ಸಹ ನೀವು ಮಾಡ್ಕೋಬೋದು. ಎರಡಕ್ಕೂ ಮಾಡ್ತೀವಿ ಅಂತಂದ್ರೂ ಮಾಡ್ಕೋಬೋದು, ಇಲ್ಲ ಎರಡರಲ್ಲಿ ಒಂದಕ್ಕೆ ಮಾಡ್ತೀವಿ ಅಂತಂದ್ರೂ, ಇಲ್ಲ ನಾವು ಮೇನ್ ಡೋರಲ್ಲಿ ಮಾಡಿದ್ರೆ ಯಾರು ನೋಡ್ತಾರೆ, ಯಾರು ಅನ್ಕೋತಾರೆ, ಯಾರು ಕೇಳ್ತಾರೆ ಅಂತ ಹೇಳಿದ್ರೆ ನೀವು ನಿಮ್ಮ ಮನೆಯಲ್ಲಿರುವಂತಹ ದೇವ್ರ ಮನೆ ಬಾಗಿಲು ಇರುತ್ತಲ್ವ, ದೇವ್ರ ಮನೆ ಬಾಗಿಲಿಗೂ ಸಹ ಇದನ್ನ ನೀವು ಮಾಡ್ಕೋಬೋದು. ಇದನ್ನ ಮಾಡಿಕೊಂಡು ಇದ್ರ ಕೆಳಗಡೆ ನೀವು ಓಡಾಡೋದ್ರಿಂದ ನಿಮಗೆ ಗುರುಬಲ ಹೆಚ್ಚಾಗುತ್ತೆ. ನಿಮ್ಮ ಮನೆಯಲ್ಲಿರುವಂತಹ ಸದಸ್ಯರೆಲ್ಲವೂ ಸಹ ಎಲ್ಲರಿಗೂ ಸಹ ಏಳಿಗೆ, ಯಶಸ್ಸು, ನೀವು ಯಾವ ಕೆಲಸ ಕಾರ್ಯ ಕೈ ಹಾಕಿದರೂ ನಿಮಗೆ ಎಲ್ಲವೂ ಸಹ ಒಳ್ಳೆಯದಾಗುತ್ತೆ. ಮತ್ತು ಗುರುವಿನ ಬಲ ಇದ್ರೇ ನಮಗೆ ಎಲ್ಲದರಲ್ಲೂ ಜಯ ಸಿಗೋದು. ಗುರುವಿನ ಬಲ ಇಲ್ಲ ಅಂತಂದರೆ ನಮ್ಗೆ ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೂ, ಯಾವುದೇ ಒಂದು ಕೆಲಸ ಮಾಡಿದ್ರೂ ಅದರಲ್ಲಿ ನಮಗೆ ಏಳಿಗೆ ಸಿಗಲ್ಲ ಅನ್ನೋದು ನಿಮ್ಗೆ ಗೊತ್ತಿರೋ ವಿಷಯನೇ ಅಲ್ವಾ. ಗುರುವಿನ ಬಲ ನಮಗೆ ಸಿಗಬೇಕು ಅಂತಂದರೆ ಇದನ್ನು ನಾವು ಮಾಡ್ಕೋಬೇಕು. ಅರಿಶಿನ ಅಂದರೆ ಅರಿಶಿಣಕ್ಕೆ ಅಧಿಪತಿ ಯಾರು ಹೇಳಿ? ಗುರು ಅಲ್ವಾ? ಗುರುವಿನ ಬಲ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ಈ ಅರಿಶಿಣದ ಕೊಂಬಿನಿಂದ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರ 100ಕ್ಕೆ 100ರಷ್ಟು ನಮಗೆ 100ಕ್ಕೆ 101 ಭಾಗದಷ್ಟು ಫಲಿತಾಂಶನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನು ನೀವು ಒಂದು ಸಲ ಆವತ್ತಿನ ದಿನ ಮಾಡಿ ನೋಡಿ. ಅವತ್ತಿನ ದಿನ ಮಾಡಿ ನೀವು ಇದ್ರ ಕೆಳಗಡೆ ನೀವು ಓಡಾಡೋದ್ರಿಂದ ನಿಮ್ಮ ಮನೆ ಯಜಮಾನ ಆಗಿರ್ಬೋದು, ಯಜಮಾನಿ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದ್ರೂ ನಿಮಗೆ ಎಲ್ಲದರಲ್ಲೂ ಗುರುವಿನ ಬಲ ಹೆಚ್ಚಾಗಿ ಯಶಸ್ಸು, ಏಳಿಗೆ ಅನ್ನೋದೇ ನಿಮಗೆ ಸಿಗುತ್ತೆ ಅಂತಲೂ ಸಹ ಹೇಳ್ಬೋದು. ಮತ್ತು ಈ ಒಂದು ಕೆಲಸನ ನಾವು ಮನೆಯಲ್ಲಿ ಮಾಡೋದ್ರಿಂದ ನಮ್ಮ ಮನೆಯ ಹತ್ರಕ್ಕೆ ಯಾವ ಒಂದು ದೃಷ್ಟಿ ದೋಷ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ಒಂದು ದೋಷ ಆಗಿರ್ಬೋದು, ಅಂದರೆ ನಕಾರಾತ್ಮಕ ಶಕ್ತಿ ಯಾವುದು ಸಹ ನಮ್ಮ ಮನೆಯ ಹೊಸ್ತಿಲ ಹತ್ರನೂ ಸಹ ಸುಳಿಯಲ್ಲ, ನಮ್ಮ ಮನೆ ಹೊಸ್ತಿಲಿಂದ ಒಳಗಡೆಗೂ ಸಹ ಅದು ಬರಲ್ಲ ಅಂತಲೇ ಹೇಳ್ಬೋದು. ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗಿ, ಮಾತೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ, ಕೃಪೆಯಿಂದ ನಾವು ಮುಟ್ಟಿದೆಲ್ಲವೂ ಸಹ ಬಂಗಾರವಾಗುತ್ತೆ. ಮತ್ತು ನಾಲ್ಕು ಮೂಲೆಗಳಿಂದಲೂ ಸಹ ನಮಗೆ ಹಣ ಬರುತ್ತೆ. ಮನೆ ದಿನದಿಂದ ದಿನಕ್ಕೆ ಏಳಿಗೆ ಹೊಂದುತ್ತೆ. ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಪವರ್ಫುಲ್ ಆದಂಥ ಶಕ್ತಿ ಈ ಒಂದು ಅರಿಶಿಣಕ್ಕಿದೆ ಅಂತಲೇ ಸಹ, ಅರಿಶಿಣದ ಕೊಂಬಿಗಿದೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನ ನಾವು ಮಾಡ್ಕೊಂಡು ಹೋಗೋದ್ರಿಂದ ನಮಗೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ. ಏಕೆಂತಂದರೆ ಇದನ್ನ ನಾನು ಹೋದ ವರ್ಷ ಇದನ್ನ ನಾನು ಮಾಡಿದ್ದೆ. ನಮ್ಮ ಮನೆ ಬಾಗಿಲಲ್ಲಿ ಇವತ್ತಿಗೂ ಸಹ ಇದು ಹಾಗೇ ಇದೆ ಫ್ರೆಂಡ್ಸ್. ಅದು ಅಂದರೆ ಇದನ್ನು ನೀವು ತೆಗೆಯೋಕ್ಕೆ ಹೋಗಬಾರ್ದು. ನೀವು ಅವತ್ತಿನ ದಿನ ಹಬ್ಬದ ದಿನ ನೀವು ಇದಕ್ಕೆ ನಿಮ್ಮ ಮನೆಯ ಮೇನ್ ಡೋರ್ಗೆ ಕಟ್ಟಿರ್ತೀರ, ಇದನ್ನ ನೀವು ತೆಗೆಯೋಕ್ಕೆ ಹೋಗಬಾರ್ದು. ಅದೇ ಅದೇ ಏನಾದರೂ ಒಣಗಿ ಬಿದ್ದೋಯ್ತು ಅಂತ ಹೇಳಿದ್ರೆ ಅದನ್ನು ನೀವು ಎತ್ಕೊಳ್ಳಿ, ಎತ್ಕೊಂಡು ಸಣ್ಣ ಮಾಡ್ಕೊಂಡು ಅದನ್ನು ನೀವು ನಿಮ್ಮ ಮನೆ ಹತ್ರ ಇರುವಂತಹ ಯಾವುದಾದ್ರೂ ಒಂದು ದೈವ ವೃಕ್ಷ ಆಗಿರ್ಬೋದು, ಇಲ್ಲ ಎಕ್ಕದ ಗಿಡ ಆಗಿರ್ಬೋದು, ಇಲ್ಲ ಅಂದರೆ ಬೇವಿನ ಮರ ಆಗಿರ್ಬೋದು, ಮಾವಿನ ಮರ ಆಗಿರ್ಬೋದು, ಇಲ್ಲ ತೆಂಗಿನ ಮರ ಆಗಿರ್ಬೋದು, ಅದರ ಹತ್ರ ತಗೊಂಡೋಗಿ ನೀವು ಅದನ್ನ ಹಾಕ್ಬಿಡಿ. ಹಾಕ್ಬಿಟ್ಟು ನಂತರ ಬಂದು ನೀವು ಕೈ ಕಾಲು ತೊಳ್ಕೊಂಡು ಮನೆಯೊಳಗಡೆ ಬನ್ನಿ. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ನಡೆಯುವಂತಹ ಪ್ರತಿದಿನ ನೀವು ದಿನಗಳನ್ನ ನೋಡಿ ಯಾವ ರೀತಿ ನಿಮ್ಮ ಮನೆಯಲ್ಲಿ ಬದಲಾವಣೆ ಆಗುತ್ತೆ, ಯಾವ ರೀತಿ ನಿಮಗೆ ಗುರುಬಲ ಹೆಚ್ಚಾಗುತ್ತೆ, ನೀವು ಮಾಡುವಂಥ ಕೆಲಸ ಕಾರ್ಯದಲ್ಲೆಲ್ಲ ನಿಮಗೆ ಯಶಸ್ಸು ಸಿಗುತ್ತೆ, ಏಳಿಗೆ ಸಿಗುತ್ತೆ. ಮತ್ತು ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಗಂಡ ಹೆಂಡತಿ ನಡುವೆ ನಡೆಯುವಂತಹ ಜಗಳ ಆಗಿರ್ಬೋದು, ಇಲ್ಲ ಯಾವುದೇ ಕೆಲಸ ಕಾರ್ಯದಲ್ಲಿ ನಮಗೆ ಏಳಿಗೆ ಆಗ್ತಾಯಿಲ್ಲ, ನಮಗೆ ಅಡೆತಡೆಗಳೇ ಆಗ್ತಾಯಿದೆ, ಇಲ್ಲ ನಮಗೆ ಒಂದು ಮನೆ ಕಟ್ಟೋಕ್ಕೆ ಅಂತ ಹೋಗ್ತೀವಿ ಅದು ಸಹ ನಮಗೆ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗ್ತಾಯಿಲ್ಲ, ನಮಗೆ ಯಾವ ಕೆಲಸಕ್ಕೆ ಕೈ ಹಾಕಿದ್ರು ನಮಗೆ ಆಗ್ತಾನೇ ಇಲ್ಲ, ಬರೀ ಅಡೆತಡೆಗಳೇ ಅಂತ ಅಂದರೆ. ಮತ್ತು ನಮ್ಮ ಜೀವನದಲ್ಲಿ ಯಶಸ್ಸು ಸಿಗಬೇಕು, ನಮ್ಮ ಜೀವನದಲ್ಲಿ ಏಳಿಗೆ ಸಿಗಬೇಕು ಅಂತ ಅನ್ನೋದಾದರೆ ಈ ಒಂದು ಚಿಕ್ಕದಾದಂಥ ಒಂದು ಕೆಲಸನ ನೀವು ಯುಗಾದಿ ಹಬ್ಬದ ದಿನ ಮಾಡಿ ನೋಡಿ. ಯಾವ ರೀತಿ ನಿಮ್ಮ ಮನೆಯಲ್ಲಿ ಆಗುವಂತಹ ಬದಲಾವಣೆಗಳನ್ನ ನಾವೇಳೋದು ಬೇಡ, ನೀವೇ ನಿಮ್ಮ ಕಣ್ಣಾರ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನೋಡಿದ್ರಲ್ಲ ಫ್ರೆಂಡ್ಸ್, ಜೀವನದಲ್ಲಿ ಉತ್ತಮ ಯಶಸ್ಸನ್ನು ಕಾಣಲು, ಗುರುವಿನ ಬಲ ನಮಗೆ ಹೆಚ್ಚಾಗಲು ಅವತ್ತೊಂದಿನ ನೀವು ಈ ಒಂದು ಚಿಕ್ಕ ಒಂದು ಕೆಲಸನ ನೀವು ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಸಹ ಬಗೆಹರಿಯುತ್ತೆ, ಹಣ ವೃದ್ಧಿಯಾಗುತ್ತೆ, ಹಣದ ಆಕರ್ಷಣೆಯಾಗುತ್ತೆ, ಗುರುಬಲ ಹೆಚ್ಚಾಗುತ್ತೆ. ನಮಗೆ ಯಾವುದೇ ಒಂದು ಕೆಟ್ಟ ಅಂದರೆ ಮಾಟ ಮಂತ್ರದ ಸಮಸ್ಯೆ ಆಗಿರ್ಬೋದು, ನೆಗೆಟಿವ್ ಅಂಶ ಆಗಿರ್ಬೋದು, ಯಾವುದು ಸಹ ನಮ್ಮ ಮನೆ ಬಾಗಿಲಿಗೆ ಸುಳಿದೇನೆ ನಾಲ್ಕಾರು ಮೂಲಗಳಿಂದ ನಿಮಗೆ ಹಣ ಬರುತ್ತೆ. ನೀವು ಮುಟ್ಟಿದ್ದೆಲ್ಲವೂ ಸಹ ಚಿನ್ನ ಆಗುತ್ತೆ, ಬಂಗಾರವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವ, ಈ ಒಂದು ಚಿಕ್ಕ ಕೆಲಸನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಅದೃಷ್ಟ ಅನ್ನೋದು ನಮ್ಮನ್ನು ಹುಡಿಕೊಂಡು ಬರುತ್ತೆ, ನಮ್ಮ ಮನೆ ಬಾಗಿಲಿಗೇನೆ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಇದರಿಂದ ನಮ್ಮ ಕಷ್ಟಗಳೆಲ್ಲವೂ ಸಹ ದೂರವಾಗಿ ನಮಗೆ ಒಂದು ಒಳ್ಳೆಯ ಸುಖಕರವಾದಂಥ ಒಂದು ಜೀವನನೇ ನಮ್ಮದಾಗುತ್ತೆ ಅಂತಲೂ ಸಹ, ಅಂದರೆ ನಿಮ್ಮದಾಗುತ್ತೆ, ನಮ್ಮದಲ್ಲ ನಿಮ್ಮದಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಂಡು ನೋಡಿ. ನಮ್ಮ ಹೆಣ್ಮಕ್ಳು ಇಂಥದ್ರ ಬಗ್ಗೆ ಎಲ್ಲ ಸ್ವಲ್ಪ ನಂಬಿಕೆ ಇಟ್ಟು ನಾವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳು ಇವನ್ನೆಲ್ಲ ಮಾಡ್ಕೊಂಡು ಬರೋದ್ರಿಂದ ನಮ್ಮ ಜೀವನದಲ್ಲಿ ನಮಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಒಂದು ಸಲ ಟ್ರೈ ಮಾಡಿ, ಒಂದು ಸಲ ನಾವು ನಂಬಿಕೆ ಇಟ್ಟು ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆದರೆ ನಮಗೆ ಮುಖ್ಯವಾಗಿ ಬೇಕಾಗಿದ್ದು ನಂಬಿಕೆ ಅಲ್ವಾ? ನಂಬಿಕೆ ಇಟ್ಟು ಒಂದು ಸಲ ಮಾಡಿ ನೋಡಿ, ಪದೇ ಪದೇ ನೀವೇ ಇದನ್ನು ಮಾಡ್ತಾ ಇರ್ತೀರಾ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ, ಎಲ್ಲರೂ ಲೈಫಲ್ಲಿ ಚೆನ್ನಾಗಿರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.